ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ನಾವು ಪುಷ್ಯ ಮಾಸದಿಂದ ಮಾಘ ಮಾಸಕ್ಕೆ ಕಾಲಿಡ್ತಕ್ಕಂಥ ಸಮಯ ಬಂದಿದೆ. ಹನ್ನೆರಡು ರಾಶಿಗಳ ಮಾಘ ಮಾಸದ ಭವಿಷ್ಯ ಅಂದರೆ ಫೆಬ್ರವರಿ ಮಾಸದ ಭವಿಷ್ಯ ಯಾರಿಗೆ ಒಳ್ಳೆಯ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ವಿಶೇಷವಾಗಿ ಮಾಘ ಮಾಸ ಶಿವನ ಪ್ರಾರ್ಥನೆಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಾರ. ಜೊತೆಗೆ ಈ ತಿಂಗಳಲ್ಲಿ ಬರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೊಡುಗೆಗಳು ನೋಡಿ. ಮಾಘ ಮಾಸ ಮಾಘ ಸ್ನಾನ ಅಂತ ನೋಡ್ತೀವಿ. ಪವಿತ್ರ ನದಿಗಳಲ್ಲಿ ಮಾಘ ಸ್ನಾನವನ್ನು ಮಾಡ್ತಕ್ಕಂಥದ್ದು. ವಸಂತ ಪಂಚಮಿ ಅಂತ ಕೂಡ ಕರಿತೀವಿ. ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ರಥಸಪ್ತಮಿ, ಖಂಡಿತವಾಗಿ ಸೂರ್ಯನ ಸೂರ್ಯನ ಅಭಿವೃದ್ಧಿ ಅಂದರೆ ರಥಸಪ್ತಮಿ ಅಂದರೆ ಬಿಸಿಲು ಜಾಸ್ತಿಯಾಗಿ ಅತ್ಯಂತ ರಾಜಯೋಗದ ಕಾಲ ಅಂತ ಕೂಡ ಕರಿತೀವಿ. ಜೊತೆಗೆ ಈ ಒಂದು ಮಾಸದಲ್ಲಿ ಜಯ ಏಕಾದಶಿ ಅಂತ ಕೂಡ ಕರೆದ್ವಿ. ಏಕಾದಶಿ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಶಿವನ ಆರಾಧನೆ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಮಾಸ. ಜೊತೆಗೆ ದ್ವಾದಶ ರಾಶಿಗಳಲ್ಲಿ ಪಂಚಮಹಾಪುರುಷ ಯೋಗ ಅಂತ ನಾವು ನೋಡಿದ್ವಿ. ಈ ಪಂಚಮಹಾಪುರುಷ ಯೋಗ ಯಾವ ರಾಶಿಗೆ ಲಭ್ಯವಾಗ್ತದೆ, ಅದರಿಂದ ಅಭಿವೃದ್ಧಿಗಳು ಜಾಸ್ತಿ ಆಗ್ತಕ್ಕಂಥದ್ದು ಇದೆಯಾ? ಐದು ಗ್ರಹಗಳ ಆಶೀರ್ವಾದ ಸಿಗ್ತದ? ಪಂಚಮಹಾಪುರುಷ ಯೋಗ ಅಂದರೆ ಆ ಯೋಗದಿಂದ ಅಭಿವೃದ್ಧಿಗೆ ಕಾರಕವಾಗಿರ್ತಕ್ಕಂಥದ್ದು ಅಂತ ನಾವು ನೋಡ್ತೀವಿ. ನೋಡಿ, ಪ್ರತಿಯೊಂದು ಮಾಸ ನಮಗೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡುತ್ತೆ. ನಾವು ಅದರ ಅನುಸಾರವಾಗಿ ಗ್ರಹಗಳ ಬದಲಾವಣೆ, ಯಾವ ಯಾವ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ, ಎಲ್ಲ ವಿಚಾರಗಳಲ್ಲಿ ನಮಗೆ ಮೊದಲು ಪ್ರಾಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನೋಡಿದಾಗ ಮದುವೆ ವಿಚಾರಗಳನ್ನು ನೋಡ್ತೀವಿ, ಬಿಸ್ನೆಸ್ ವಿಚಾರಗಳನ್ನು ನೋಡ್ತೀವಿ, ಆರೋಗ್ಯದ ವಿಚಾರ. ಸರ್ವೇ ಸಾಮಾನ್ಯವಾಗಿ ಆರೋಗ್ಯದ ವಿಚಾರ ಕೆಲವೊಬ್ಬೊಬ್ಬರು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಯಾವ ರೀತಿ ಇರಬೇಕು, ಆಯಾ ಕ್ಷೇತ್ರ ಫಲಗಳು ಯಾವ ರೀತಿ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ವಿಶೇಷ ಫೆಬ್ರವರಿ ತಿಂಗಳ ಅಂದರೆ ಮಾಸದ ಒಂದು ಭವಿಷ್ಯವನ್ನು ನೋಡೋದಾದರೆ ಮೊದಲು ಗ್ರಹಗಳ ಬದಲಾವಣೆ ಯಾವುದಾದ್ರೂ ಇದೆಯಾ ಅದು ತಿಳ್ಕೋಬೇಕಾಗಿರ್ತಕ್ಕಂಥ ಪ್ರಾಮುಖ ವಿಚಾರ ಪ್ರಮುಖ ಇರತಕ್ಕಂಥ ವಿಚಾರ. ನೋಡಿ, ಹನ್ನೆರಡನೇ ತಾರೀಕು ಶುಕ್ರ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಆಗುತ್ತೆ. ಈಗಾಗಲೇ ಸೂರ್ಯ ಬುಧರಿದ್ದಾರೆ. ತದನಂತರ ನೋಡಿ, ಆರನೇ ತಾರೀಕು ಆರನೇ ತಾರೀಕು ಮಂಗಳ ಕೂಡ ಉಚ್ಚ ಸ್ಥಾನಕ್ಕೆ ಪ್ರವೇಶ ಆಗುತ್ತೆ. ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಂಗಳ ಯೋಗದ ವಿಡಿಯೋವನ್ನು ಮುಂದೆ ಮಾಡಿ ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಯೋಗ ಸಿಗುತ್ತೆ, ಯಾವ ಕ್ಷೇತ್ರ ಫಲದಲ್ಲಿ ಅಭಿವೃದ್ಧಿ ಸಿಗುತ್ತೆ, ಯಾವ ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಯಾವುದು ನಾನು ತಿಳಿಸ್ಕೊಡ್ತೇನೆ. ತದನಂತರ ಹದಿನಾಲ್ಕನೇ ತಾರೀಕು ಸೂರ್ಯ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ. ಶನಿ ಮೌಢ್ಯನಾಗ್ತಾ ಇದ್ದಾನೆ ನೋಡಿ. ಶನಿ ಮೌಢ್ಯ ಮೌಢ್ಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಉಚ್ಚ ಸ್ಥಾನದ ಮಂಗಳ ವಿಶೇಷವಾಗಿ ಫೆಬ್ರವರಿ ಯಾರಿಗೆ ಈ ಒಂದು ಪಂಚಮಹಾಪುರುಷ ಯೋಗವನ್ನು ಕೊಡುತ್ತೆ ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಅದೇ ರೀತಿಯಾಗಿ ಈ ಗ್ರಹಗಳ ಒಕ್ಕೂಟ ಅಂದರೆ ಗ್ರಹಗಳ ಇರ್ತಕ್ಕಂಥ ಸ್ಥಾನಮಾನಗಳು, ಗುರು ಯಥಾಸ್ಥಿತವಾಗಿ ಮೇಷರಾಶಿಯಲ್ಲೇ ಸ್ಥಿತವಾಗಿದ್ದಾನೆ, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಬುಧ ಕುಜ, ಹಾಗೆ ಶುಕ್ರ ಸ್ಥಿತವಾಗಿರ್ತಕ್ಕಂಥ ಮಕರ ರಾಶಿ ಪ್ರಸ್ತುತವಾಗಿರ್ತಕ್ಕಂಥದ್ದು, ಶನಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಇದು ಗ್ರಹಗಳ ಒಂದು ನೋಟ, ಸ್ಥಾನಮಾನ ಅಂತ ಕರಿತೀವಿ. ಹಾಗಾಗಿ ಈ ಫೆಬ್ರವರಿ ತಿಂಗಳು ಮಾಘ ಮಾಸ ಮುಂದೆ ಬರ್ತಕ್ಕಂಥದ್ದು ನೋಡಿ, ಮಾಘ ಪಾಲ್ಗುಣಿ ಚೈತ್ರ ಮಾಸ ಎಲ್ಲ ವಿಶೇಷವಾಗಿರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಹೊಸ ವರ್ಷಕ್ಕೆ ಕಾಲಿಡ್ತಿದ್ವಿ. ಪುಷ್ಯ ಮಾಘ ಪಾಲ್ಗುಣಿ ಇವೆಲ್ಲವೂ ನಮಗೆ ಮುಂದಿನ ಹೊಸ ವರ್ಷಕ್ಕೆ ನಾಣ್ಣುಡಿಯನ್ನು ಬರೀತಕ್ಕಂಥ ಈ ಮಾಸಗಳು ಅಂತ ಕೂಡ ಕರೀತೀವಿ. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲನ ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಅತ್ಯಧಿಕವಾಗಿರ್ತಕ್ಕಂಥ ರಾಜಯೋಗ ಪ್ರಾಪ್ತಿಯಾಗ್ತದ, ಯಾವುದರಲ್ಲಿ ಸಮಸ್ಯೆ ಬರುತ್ತೆ, ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಿಗ್ತದೆ ಅಂತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಅಧಿಪತಿ ಉಚ್ಚನಾಗಿದ್ದಾನೆ. ಮೊದಲು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ವಿಚಾರ. ಉಚ್ಚ ಸ್ಥಾನದಲ್ಲಿ ಸೂರ್ಯ ಬುಧ ಶುಕ್ರರಿದ್ದಾರೆ. ಹತ್ತರ ಭಾವದಲ್ಲಿ ಮಹಾಪಂಚಪುರುಷ ಯೋಗ ಅಂತ ಕರೆದ್ವಿ. ಈ ಗ್ರಹಗಳ ಕೇಂದ್ರ ಸ್ಥಾನದಲ್ಲಿದ್ದಾಗ ಅತ್ಯಂತ ಯೋಗವಾಗಿರ್ತಕ್ಕಂಥ ಮಾಸ ಅಂತ ನೋಡಿದ್ವಿ. ಈ ಯೋಗದಿಂದ ಆಯಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ, ನೀವು ಒಂದೇ ಕ್ಷೇತ್ರ ಅಂತ ಇಲ್ಲ, ರಾಜಕೀಯ ಕ್ಷೇತ್ರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತದೆ, ಅಥವಾ ಕೃಷಿಕ ಒಂದು ಮನೋ ಇದರಲ್ಲಿರ್ತಕ್ಕಂಥವ್ರಿಗೆ ಒಂದು ಅಭಿವೃದ್ಧಿ ಆಗುತ್ತೆ. ಯಾರು ಒಳ್ಳೆ ಅಥಾರಿಟಿ ಕೆಲಸ ಮಾಡ್ತಿದ್ದೀರೋ, ಈ ದಶಾ ಭುಕ್ತಿ ನಡೀತಾ ಇದೆಯೋ, ವಿಶೇಷವಾಗಿ ಮಂಗಳ ದಶ ನಡೀತಾ ಇದೆಯೋ ಅವ್ರಿಗೆ ಕೆಲಸದಲ್ಲಿ ಅಭಿವೃದ್ಧಿ ಅಂತ ನೋಡಿದ್ವಿ. ಉನ್ನತ ಸ್ಥಾನ, ಮಹಾ ಉನ್ನತ ಸ್ಥಾನ ಸಿಗ್ತಕ್ಕಂಥದ್ದಾಗುತ್ತೆ ನೋಡಿ. ಎರಡರ ಅಧಿಪತಿ ಹತ್ತರ ಸ್ಥಾನದಲ್ಲಿದ್ದಾನೆ, ತೃತೀಯಾಧಿಪತಿ ಹತ್ತರ ಸ್ಥಾನದಲ್ಲಿದ್ದಾನೆ, ತೃತೀಯ ಆರರ ಅಧಿಪತಿ ಖಂಡಿತವಾಗಿ ಕೆಲಸದಲ್ಲಿ ಪ್ರಮೋಷನ್ ಆಗ್ತಕ್ಕಂಥದ್ದು, ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳು ಸಿಗ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಇವರ ಜಾತಕದಲ್ಲಿ ತೋರಿಸ್ತಾ ಇದೆ. ಮೇಷರಾಶಿಯವರಿಗೆ ಅತ್ಯಂತ ಪ್ರಬಲವಾಗಿರ್ತಕ್ಕಂಥದ್ದು ಫೆಬ್ರವರಿ ಮಾಸ. ಸಾಧಾರಣವಾಗಿ ನಾವು ನೋಡೋದಾದ್ರೆ ನೋಡಿ, ರಾಹು ಹನ್ನೆರಡರ ಭಾವದಲ್ಲಿ ಸ್ಥಿತವಾಗಿದ್ದಾನೆ, ಯಥಾಸ್ಥಿತವಾಗಿ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಮೇಷರಾಶಿಯಲ್ಲಿ ಗುರುನಿದ್ದಾನೆ. ಧಾರ್ಮಿಕ ಕಾರ್ಯಗಳು ಧರ್ಮಯುತವಾಗಿ ಮೇಷರಾಶಿಯವರು ನಡೆದಿದ್ದೇ ಆದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಫೆಬ್ರವರಿ ಮಾಘ ಮಾಸ ಕೊಡ್ತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಾರ. ಬಹಳಷ್ಟು ಅಭಿವೃದ್ಧಿಯನ್ನ ಪ್ರೇರಣೆ ಕೊಡ್ತಕ್ಕಂಥದ್ದು ಈ ಒಂದು ಮಾಸ ಅಂತ ನಾವು ನೋಡ್ತೀವಿ. ವಿಶೇಷ ಗುರುವಿನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ದುರ್ಗಾ ಆರಾಧನೆ, ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಆರೋಗ್ಯ ವಿಚಾರ ದಶಮ ಸ್ಥಾನ ನೋಡಿ, ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕೊಟ್ಟರೂ ಸಹಿತ ಆರೋಗ್ಯದಲ್ಲಿ ಅಥವಾ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಯನ್ನು ತಂದುಬಿಡುತ್ತೆ. ದಾಂಪತ್ಯ ಜೀವನ ಅಷ್ಟು ಉತ್ತಮವಾಗಿರೋದಿಲ್ಲ, ಸ್ವಲ್ಪ ಈಗೋಸ್ಟಿಕ್ ನೇಚರ್ ಕೂಡಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ನೋಡಿ. ದಶಮ ಸಪ್ತಮಾಧಿಪತಿ ಕೂಡ ದಶಮದಲ್ಲಿ ಕುಜನೊಟ್ಟಿಗಿದ್ದಾನೆ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಈ ನಿಮ್ಮ ಈಗೋ ಕ್ಲ್ಯಾಶಸ್ ಜಾಸ್ತಿ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ಮಾಸದಲ್ಲಿ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಶಾಂತ ಸ್ವಭಾವಕ್ಕೆ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ಗ್ರಹ ಶಾಂತಿ ಯಾವುದು ಬೇಡ ನಿಮಗೆ. ಇಲ್ಲಿ ಸಾಧ್ಯವಾದರೆ ನೀವು ರಾಹು ಶಾಂತಿ ಅಗತ್ಯತೆ ಇರುತ್ತೆ. ರಾಹುವಿನ ಶಾಂತಿ ಅಗತ್ಯತೆ ಎಂದಾಗ ಸಾಧ್ಯವಾದರೆ ಕರಿ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ದುರ್ಗಾದೇವ ಆರಾಧನೆ, ಓಂ ರೀಂ ದುಂ ದುರ್ಗಾ ಹೀಂ ನಮಃ, ಈ ಮಂತ್ರಗಳಿಂದ ರಾಹುವನ್ನು ಸಪ್ರೆಸ್ ಮಾಡ್ಬೋದು. ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹನ್ನೆರಡರ ಸ್ಥಾನ ನೋಡಿ, ವಿಶೇಷವಾಗಿ ಹನ್ನೆರಡರ ಸ್ಥಾನ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಯಾವ ವಿಚಾರದಲ್ಲಿ ದೂರ ಪ್ರಯಾಣ, ವಿದೇಶ ಪ್ರಯಾಣ ಇದ್ದೀರೋ ಇದರ ಅವಶ್ಯಕತೆಯೇ ಇರೋದಿಲ್ಲ. ಮಂತ್ರ ಹೇಳ್ಕೊಳ್ಳಿ ಸಾಕಾಗುತ್ತೆ, ದಾನ ಮಾಡೋದು ಬೇಡ. ಈ ನೀವೊಂದು ಈ ಕ್ಷೇತ್ರದಲ್ಲಿ ಇದ್ದೀರಾ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಹಾಗೆ ವೃಷಭ ರಾಶಿಯವ್ರಿಗೂ ನೋಡೋಣ. ವೃಷಭ ರಾಶಿಯವ್ರಿಗೂ ಸಹಿತ ಯಾವ ರೀತಿಯಾದ ಫಲಾನುಫಲ ಈ ಮಾಸದಲ್ಲಿ ನಾವು ನೋಡ್ಬೋದು. ಒಂಬತ್ತರ ಸ್ಥಾನದಲ್ಲಿ ಸೂರ್ಯ, ಬುಧ, ಕುಜ, ಹಾಗೆ ಶುಕ್ರ ಇದ್ದಾನೆ. ನಕ್ಷತ್ರ ಅಂದರೆ ರಾಶಿ ಅಧಿಪತಿ ಒಂಬತ್ತರ ಭಾವದಲ್ಲಿ, ಒಂಬತ್ತರ ಭಾವ ಒಂದರ ಭಾವ ಅಂದರೆ ಬದಲಾವಣೆ ಅಂತ ನಾವು ನೋಡ್ತೀವಿ. ದೇವರ ಮನೆ ಅಂತ ಕೂಡ ಕರಿತೀವಿ, ಧರ್ಮದ ಮನೆ ಅಂತ ಕೂಡ ಕರಿತೀವಿ, ಮೂಲ ತ್ರಿಕೋಣ ಅಂತ ಕರಿತೀವಿ. ವಿಶೇಷವಾಗಿ ಈ ಒಂದು ಮಾಸ ವೃಷಭ ರಾಶಿಯವರೆಗೂ ಸಹಿತವಾಗಿ ಬದಲಾವಣೆಯ ಕಾಲ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ಗುರು ಧಾರ್ಮಿಕ ಕಾರ್ಯಕ್ಕೆ ಹೆಚ್ಚು ವಿನಿಯೋಗ ಆಗ್ತಕ್ಕಂಥ ಕಾಲ, ಶುಭ ಕಾರ್ಯಗಳು ಜರುಗ್ತಕ್ಕಂಥ ಈ ಒಂದು ಮಾಸ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಈ ಮಾಸದಲ್ಲಿ ಶುಭ ಕಾರ್ಯಗಳು, ದೂರ ಪ್ರಯಾಣ, ವಿದೇಶ ಪ್ರಯಾಣವನ್ನು ನಾವು ವೃಷಭ ರಾಶಿಯವರು ಕಾಣ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಈ ಮಂಚ ಪಂಚಮಹಾಪುರುಷ ಯೋಗ ವೃಷಭ ರಾಶಿಯವ್ರಿಗೂ ಇದೆ. ಮಧ್ಯದಲ್ಲಿ ಅಂದರೆ ಸ್ವಲ್ಪ ಮಧ್ಯದಲ್ಲಿ, ಫೆಬ್ರವರಿಯ ಮಧ್ಯದಲ್ಲಿ ಸೂರ್ಯ ಶನಿ ಸ್ವಲ್ಪ ಹತ್ತರ ಭಾವಕ್ಕೆ ಬರ್ತದೆ. ನಿಮ್ಮ ಚತುರ್ಥಾಧಿಪತಿ ಹತ್ತರ ಭಾವ ವಿಶೇಷವಾಗಿರ್ತಕ್ಕಂಥ ರಾಜಯೋಗ, ಯೋಗಕಾರಕ ಶನಿ ಅಲ್ಲಿ ಮೌಢ್ಯನಾಗ್ತಿದ್ದಾನೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ನೋಡಿದ್ದೀರಿ. ಹಾಗಾಗಿ ಮುಂದೆ ಬರ್ತಕ್ಕಂಥ ಫೆಬ್ರವರಿ ಮಧ್ಯಭಾಗದಿಂದ ವೃಷಭ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತ್ರಯಂಬಕ ಮಂತ್ರಗಳನ್ನು ನೀವು ಆದಷ್ಟು ಚಾಂಟ್ ಮಾಡ್ತಾ ಇದ್ದರೆ ಖಂಡಿತ ಉತ್ತಮವಾದಂಥ ಮಾಸ ನಿಮಗೆ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಈ ಮಾಸ ಹೇಗಿರುತ್ತೆ? ಮಹಾಪಂಚಪುರುಷ ಯೋಗಗಳು ಸಿಗುತ್ತಾ ಅಥವಾ ಸಂಕಷ್ಟಗಳು ಪ್ರಾರಂಭ ಆಗ್ತದಾ? ನೋಡಿ, ಅಷ್ಟಮ ಭಾವದಲ್ಲಿರ್ತಕ್ಕಂಥ ಗ್ರಹಗಳು ಶುಕ್ರ, ಬುಧ, ಕುಜ. ನೋಡಿ, ಸ್ವಲ್ಪ ನಿಮ್ಮ ಹನ್ನೊಂದರ ಅಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ. ಹಾಗೆ ಆರರ ಅಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ. ಜೊತೆಗೆ ಪಂಚಮಾಧಿಪತಿ ಪಂಚಮ ಅಧಿಪತಿಯ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ. ದ್ವಾದಶಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಮಿಶ್ರ ಫಲಗಳಿರ್ತಕ್ಕಂಥ ನೋಡಿ, ಯಾಕೆ ವಿಚಾರಗಳನ್ನು ಕೂಲಂಕುಷವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ ಅಂದರೆ, ಗ್ರಹಗಳ ಆಧಿಪತ್ಯವನ್ನು ನಾವು ನೋಡ್ಕೊಂಡು ಹೇಳ್ತಾ ಇದ್ದೇವೆ ಅಂದರೆ, ಒಂದು ಗ್ರಹ ಪಾಸಿಟಿವ್ ಕೊಟ್ಟರೂ ಸಹಿತ ಇನ್ನೊಂದು ಗ್ರಹ ನೆಗೆಟಿವ್ ಕೊಡುತ್ತೆ. ಮಿಶ್ರ ಫಲಗಳಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಸುಮ್ಮನೆ ಹಣದ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಮಾಸ ನೀವು ಬಂಡವಾಳವನ್ನು ಹೂಡೋದು ಬೇಡ. ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎಲ್ಲ ವಿಚಾರದಲ್ಲಿ ಸ್ವಲ್ಪ ಒಂದಲ್ಲ ಅಷ್ಟಮ ಸ್ಥಾನ ಏನು ಮಾಡುತ್ತೆ, ಒಂದಲ್ಲ ಒಂದು ವಿಚಾರದಲ್ಲಿ ಏನಾದರೂ ಒಂದು ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ನಾವು ನೋಡ್ತೀವಿ. ಹಾಗಾಗಿ ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕಾಗತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆ, ಸ್ವಲ್ಪ ನೆರೆಹೊರೆಯವರು ತೃತೀಯಾಧಿಪತಿ ಅಷ್ಟಮ ಭಾವದಲ್ಲಿ ನೆರೆಹೊರೆಯವರೊಟ್ಟಿಗೆ ಸ್ವಲ್ಪ ಬಾಂಧವ್ಯವನ್ನು ಕೇರ್ಫುಲ್ ಆಗಿ ಇಟ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಉತ್ತಮ. ಮಿಥುನ ರಾಶಿಯವರಿಗೆ ಗ್ರಹ ದಶಮ ಸ್ಥಾನ, ಒಂಬತ್ತರ ಭಾವ ಇವೆಲ್ಲ ನಾವು ನೋಡ್ತೀವಿ. ಒಂಬತ್ತರ ಭಾವ ಶನಿ, ಆದರೂ ಸಹಿತವಾಗಿ ಸೂರ್ಯ ಅಲ್ಲಿ ಒಂಬತ್ತರ ಭಾವಕ್ಕೆ ಬರ್ತಾ ಇದ್ದಾನೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಕಷ್ಟಕ್ಕೆ ಯಾರು ಕೂಡ ಸ್ಪಂದನೆ ಮಾಡ್ದಲೇ ಇರತಕ್ಕಂಥ ಮಾಸ ನಿಮಗಾಗ್ತದೆ. ಸ್ವಲ್ಪ ಜಾಗರೂಕತೆ. ಆದಷ್ಟು ನೀವು ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಿಷ್ಣುವಿನ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು, ತೊಗರಿಬೇಳೆ ಫಲಹಾರಗಳನ್ನು, ಅಂದರೆ ತೊಗರಿಬೇಳೆಯಿಂದ ಮಾಡಿರ್ತಕ್ಕಂಥ ಖಾದ್ಯಗಳನ್ನು, ಫಲಹಾರ ಅಲ್ಲ ಖಾದ್ಯಗಳನ್ನು ನೀವು ಹಂಚ್ತಕ್ಕಂಥ ಒಬ್ಬಟ್ಟಾಗಿರ್ಬೋದು, ಅದನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಲಶ ಹಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾ ವಿಷ್ಣವೇ ನಮಃ. ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಸಂಕಷ್ಟಗಳಿಂದ ದೂರ ಆಗ್ತಕ್ಕಂಥ ಸನ್ನಿವೇಶಗಳು ನಾವು ನೋಡ್ತೇವೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿದೆ? ಕಟಕ ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಮಹಾಪಂಚಪುರುಷ ಯೋಗ ಇರ್ತಕ್ಕಂಥದ್ದು. ಸಪ್ತಮ ಭಾವದಲ್ಲಿ ಸೂರ್ಯನಿದ್ದಾನೆ, ಬುಧನಿದ್ದಾನೆ, ಹಾಗೆ ಕುಜ, ಹಾಗೆ ಶುಕ್ರ. ನೋಡಿ, ವಿಶೇಷವಾಗಿ ಲಾಭಾಧಿಪತಿ ಸಪ್ತಮ ಭಾವ, ಹಾಗೆ ಚತುರ್ಥಾಧಿಪತಿ ಸಪ್ತಮ ಭಾವ, ಪಂಚಮಾಧಿಪತಿ ಸಪ್ತಮ ಭಾವ, ವಿಶೇಷವಾಗಿರ್ತಕ್ಕಂಥ ಲಾಭ ಅಂತ ನೋಡ್ತೀವಿ. ಬಿಸ್ನೆಸ್ ಆಗಿರ್ಬೋದು, ಜೊತೆಗೆ ವಿಶೇಷವಾಗಿ ಮದುವೆ ಕಾರ್ಯಗಳಲ್ಲಾಗಿರ್ಬೋದು, ವಿಳಂಬತೆ ಇತ್ತ ಶುಕ್ರ ಕುಜನಿದ್ದನ ಕು ಸಪ್ತಮ ಭಾವದಲ್ಲಿರ್ತಕ್ಕಂಥ ಕುಜ ಖಂಡಿತ ಕುಜ ದೋಷವನ್ನು ತಂದ್ಕೊಡೋದಿಲ್ಲ. Don't worry. ಖಂಡಿತ ಮದುವೆಗೆ ಅತ್ಯಂತ ಪ್ರೇರಣೆ ಆಗಿರ್ತಕ್ಕಂಥ, ಪ್ರೇರೇಪಣೆ ಆಗಿರ್ತಕ್ಕಂಥ ಈ ಮಾಸ ಆಗ್ತದೆ. ಜೊತೆಗೆ ನೋಡಿ, ಬಿಸ್ನೆಸ್ಸಲ್ಲಿ ತುಂಬ ಎನ್ಹಾನ್ಸ್, ಹೊಸ ಬಂಡವಾಳವನ್ನು ಹೂಡ್ಬೋದು, ಹೊಸ ಹೊಸ ಸ್ನೇಹಿತರು ಆಗಮನ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಲ್ಲ ವಿಚಾರದಲ್ಲಿ ನೀವು ಇರ್ತಕ್ಕಂಥ ಕ್ಷೇತ್ರ ಅಂತ ನಾವು ನೋಡ್ತೀವಿ, ಎನ್ಹಾನ್ಸ್ ಆಗ್ಬಿಡುತ್ತೆ. ಖಂಡಿತ ಈ ಕ್ಷೇತ್ರದಲ್ಲಿ ಅತ್ಯಧಿಕವಾದಂಥ ಅಭಿವೃದ್ಧಿ. ಆದಷ್ಟು ಫೆಬ್ರವರಿ ಮಧ್ಯಭಾಗ ನಿಮ್ಮ ಧನಾಧಿಪತಿ ಅಷ್ಟಮ ಭಾವಕ್ಕೆ ಹೋಗ್ತಾನೆ. ಸ್ವಲ್ಪ ಮಟ್ಟಿಗೆ ಕಣ್ಣಿನ ವಿಚಾರದಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ.
ಸ್ವಲ್ಪ ಮಟ್ಟಿಗೆ ಕಣ್ಣಿಗೆ ಪೆಟ್ಟು ಬೀಳ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾಗಿ ಬಲಗಣ್ಣಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡ್ತೀವಿ. ಆ ವಿಚಾರವಾಗಿ ಜಾಗರೂಕತೆ, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿ ಅಥವಾ ರುದ್ರಾಭಿಷೇಕವನ್ನು ಮಾಡಿ ಗೋಧಿಯ ಪಾಯಸವನ್ನು ಮಧ್ಯಭಾಗದಿಂದ ಹಚ್ಚತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಗಾಯತ್ರಿ ಮಂತ್ರಗಳನ್ನು ಸೂರ್ಯನ ಅಭಿಮುಖವಾಗಿ ಪಠನೆ ಮಾಡಿದ್ದೆ ಆದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಈ ಮಾಸದಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಫಲ, ಸಿಂಹರಾಶಿಯ ಆರರ ಭಾವದ ತತ್ವಜಗಳು ಜಾಸ್ತಿ ಆಗ್ತದೆ. ಕುಜ ಸಹಿತವಾಗಿ ನೋಡಿ, ನಾವು ಕುಜನನ್ನ ನಾವು ನೋಡಿದಾಗ ಚತುರ್ಥಾಧಿಪತಿ ಆರರ ಭಾವ ಅಂತ ನೋಡಿದ್ವಿ. ಹಾಗೆ ಒಂಬತ್ತರ ಅಧಿಪತಿ ಆರರ ಭಾವ, ಸ್ವಲ್ಪ ಬದಲಾವಣೆ, ಕೆಲಸದ ವಿಚಾರದಲ್ಲಿ ಬದಲಾವಣೆಯನ್ನು ನಾವು ನೋಡ್ತೀವಿ. ಕೆಲಸದ ವಿಚಾರವಾಗಿ ವಿಶೇಷವಾಗಿ ಬದಲಾವಣೆ. ಎರಡರ ಅಧಿಪತಿ ಆರರ ಭಾವದಲ್ಲಿ, ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ ಸಪ್ತಮ ಭಾವ ಶನಿ, ಸಪ್ತಮ ಭಾವಕ್ಕೆ ದರ್ಗ, ತದನಂತರ ಸೂರ್ಯ ಫೆಬ್ರವರಿ ಹದಿನಾರರಂದು ಎಂಟ್ರಿ ಆಗ್ತಾ ಇದ್ದಾನೆ. ಸ್ವಲ್ಪ ಸಪ್ತಮ ಭಾವ ಸೂರ್ಯನಿಗೆ ಅಷ್ಟು ಉತ್ತಮದ ಬಲವಲ್ಲ ಅಂತ ನೋಡ್ತೀವಿ. ಶನಿ ಒಟ್ಟಿಗಿದ್ದಾನೆ, ಅದು ವಿಶೇಷವಾಗಿ ಕುಟುಂಬದ ಮೇಲೆ ಹೆಚ್ಚು ಕಾಳಜಿ ಬರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗಿರುತ್ತೆ. ಮಿಕ್ಕ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಜೊತೆಗೆ ಸಾಲ ಸೂಲಗಳು ಅಂದರೆ ವಿಶೇಷ ನೀವೇನಾದರೂ ಸಾಲ ಅಪ್ಲೈ ಮಾಡಿದ್ದೀರಾ ಬ್ಯಾಂಕಲ್ಲಿ, ಖಂಡಿತ ವಿಶೇಷವಾಗಿರ್ತಕ್ಕಂಥ ಸಾಲ ಸು ಸಾಲ ಸೌ ಸೌಲಭ್ಯಗಳು ದೊರೆತಕ್ಕಂಥ ಸನ್ನಿವೇಶಗಳಿರುತ್ತೆ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಸಿಂಹರಾಶಿಯನ್ನು ನಾವು ನೋಡ್ತೀವಿ. ಅದೇ ರೀತಿ ಕನ್ಯಾ ರಾಶಿಯ ಫಲ ಹೇಗಿದೆ? ಕನ್ಯಾ ರಾಶಿಯವರೆಗೂ ಕೂಡ ಮಹಾಪಂಚಪುರುಷ ಮಹಾಯೋಗ ಅಂತ ಕರೆದ್ವಿ. ಪಂಚಮ ಸ್ಥಾನ ಧರ್ಮ ತ್ರಿಕೋಣ ಅಂತ ಕರೆದ್ವಿ. ಅಲ್ಲಿ ಗ್ರಹಗಳು ನಾಲ್ಕು ಗ್ರಹಗಳು ಸ್ಥಾವೆ. ತೃತೀಯಾಧಿಪತಿ ಧನಾಧಿಪತಿ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ನಷ್ಟಾಧಿಪತಿ ಪಂಚಮ ಭಾವದಲ್ಲಿ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಯೋಗಗಳು ಕನ್ಯಾ ರಾಶಿಯವರೆಗೂ ಸಹಿತ ಬರುತ್ತೆ. ಆದರೆ ವಿಶೇಷ ನೋಡಿ, ನಿಮಗೆ creative field, product development field, ಪಂಚಮ ಕ್ರಿಯೇಟಿವ್ ಅಂದರೆ ಆ ಥರದ ಒಂದು ಕ್ಷೇತ್ರದಲ್ಲಿದ್ದವ್ರಿಗೆ ಎಕ್ಸಲೆಂಟ್. ಅದರಲ್ಲೂ ವಿಶೇಷವಾಗಿ ಆರೋಗ್ಯದಿಂದ ಬಳಲ್ತಕ್ಕಂಥವ್ರಿಗೆ, ಕನ್ಯಾ ರಾಶಿಯ ಯಾರೋ ಆರೋಗ್ಯದ ಸಮಸ್ಯೆ ಇದೆಯಾ, ಖಂಡಿತ ಆರೋಗ್ಯದಲ್ಲಿ ಅಭಿವೃದ್ಧಿ ಅಂತ ನೋಡ್ತೀವಿ. ಆರರ ಭಾವದಲ್ಲಿ ಶನಿ ಒಟ್ಟಿಗೆ ಶನಿ ಕೂಡ ಮೌಢ್ಯನಾಗ್ತಾ ಇದ್ದಾನೆ. ಅದನ್ನೇ ತದನಂತರ ಆರರ ಭಾವಕ್ಕೆ ಸೂರ್ಯ ಎಂಟ್ರಿ ಆಗುತ್ತೆ. ಮಧ್ಯಭಾಗದಿಂದ ಸ್ವಲ್ಪ ಅಂದರೆ ನಿಮ್ಮ ಕೆಲಸಗಳು ಅಡೆತಡೆಗಳು ಬರ್ತಕ್ಕಂಥ ಸನ್ನಿವೇಶಗಳನ್ನ ನೋಡ್ತೀವಿ. ಆದರೆ ವಿಶೇಷವಾಗಿ ಕೋರ್ಟು ಕಚೇರಿ ವಿಚಾರದಲ್ಲಿ ಜಯವನ್ನು ಸಿಗ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರ ಜಾಗರೂಕತೆ, ಮಿಕ್ಕ ವಿಚಾರ ಖಂಡಿತವಾಗಿ ಅಭಿವೃದ್ಧಿಯನ್ನು ನೋಡ್ತೀವಿ. ಆದರೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೂ ಭಾಳ ಮುಖ್ಯ. ಆದಷ್ಟು ನೀವು ಸಹಿತ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಿರುತ್ತೆ. ಸ್ವಲ್ಪ ಅಹಂ ಕಡಿಮೆ ಮಾಡಿ. ಈ ವಾರದ ಈ ಒಂದು ಮಾಸದಲ್ಲಿ ಅಹಂ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ನಾವು ನೋಡ್ತೀವಿ. ಅದೇ ರೀತಿ ತುಲಾರಾಶಿಯ ಫಲ ಹೇಗಿದೆ? ತುಲಾರಾಶಿಯವರಿಗೂ ಸಹಿತ ಚತುರ್ಥ ಭಾವದಲ್ಲಿ ಚತುರ್ಥ ಭಾವದಲ್ಲಿ ನಾಲ್ಕು ಗ್ರಹಗಳ ಸಂಯೋಗಗಳು ಇವ್ರಿಗೂ ಕೂಡ ಮಹಾಪಂಚಪುರುಷ ಯೋಗ ಅಂತ ಕರೆದ್ವಿ. ಲಗ್ನಾಧಿಪತಿ ಚತುರ್ಥ ಭಾವ, ಎರಡರಾಧಿಪತಿ ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು, ಲಾಭಾಧಿಪತಿ ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು, ದಶಮಾಧಿಪತಿ ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು ವಿಶೇಷವಾಗಿ ಖಂಡಿತ ಅಭಿವೃದ್ಧಿಗೆ ಸಾಂಕೇತಿಕವಾಗಿರ್ತಕ್ಕಂಥದ್ದು. ನಷ್ಟಾಧಿಪತಿ ಕೂಡ ಚತುರ್ಥ ಭಾವದಲ್ಲಿ ನಿಮಗೆ ಮಹಾಪಂಚಪುರುಷ ಯೋಗಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ಒಂದು ನಾಲ್ಕರ ಭಾವದ ವಿಚಾರದಲ್ಲಿ ಸೈಟು ಆಗಿರ್ಬೋದು, ಫಾರ್ಮರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ವೆಹಿಕಲ್ ವಿಚಾರಗಳಾಗಿರ್ಬೋದು, ನಿಮ್ಮ ತಾಯಿಯ ಆಸ್ತಿಯ ವಿಚಾರಗಳಾಗಿರ್ಬೋದು, ಇದರಲ್ಲಿ ಬಹಳಷ್ಟು ಅಭಿವೃದ್ಧಿ ಸಾಧ್ಯತೆಗಳು ನಾವು ತು ತುಲಾರಾಶಿಯವರೆಗೆ ನೋಡ್ತೀವಿ. ಚತುರ್ಥ ಭಾವ ಖಂಡಿತ ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೆಚ್ಚು ಪ್ರಧಾನವಾಗಿರ್ತಕ್ಕಂಥದ್ದು. ತುಲಾರಾಶಿಯವರಿಗೆ ಈಗ ಲಗ್ನದಲ್ಲೇ ಗುರುವಿನ ದೃಷ್ಟಿ ಇದೆ. ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಒಂದು ಮಾಸ ನಿಮಗೆ ಈ ಫೆಬ್ರವರಿ ಖಂಡಿತ ಕೊಡುತ್ತೆ. ಆದಷ್ಟು ಅಭಿವೃದ್ಧಿಗೋಸ್ಕರ ಗುರುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯಧಿಕವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ಬಿಡುತ್ತೆ. ತದನಂತರ ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯ ಅಧಿಪತಿ ತೃತೀಯ ಭಾವದಲ್ಲಿ ಉಚ್ಚನಾಗಿದ್ದಾನೆ. ನಿಮಗೆ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಎಫರ್ಟ್, ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಮ್ಯಾಕ್ಸಿಮಮ್ ಅರ್ನಿಂಗ್ ಹಂಗಿರುತ್ತೆ. ನೋಡಿ, ಒಂದೊಂದು ಮಾಸದಲ್ಲಿ ಗ್ರಹಗಳ ಬದಲಾವಣೆ ಇದರ ತತ್ವದ ಆಧಾರದ ಮೇಲೆ ಆ ಕ್ಷೇತ್ರ ಫಲಗಳ ಮೇಲೆ ನಾವು ಕೊಡ್ತಕ್ಕಂಥದ್ದು. ತೃತೀಯ ಭಾವದಲ್ಲಿರ್ತಕ್ಕಂಥ ಕುಜ ಈ ಕ್ಷೇತ್ರ ಅಂದರೆ ನಿಮ್ಮ ಎಫರ್ಟ್ ಆಗಿರ್ಬೋದು, ಅಥವಾ ಮೀಡಿಯಾ ಸ್ಥಾನ ಆಗಿರ್ಬೋದು, ಅಥವಾ ಸಾರ್ವಜನಿ ಅಂದರೆ ನಿಮ್ಮ ನೆರೆಹೊರೆಯವರ ಸ್ಥಾನಗಳಾಗಿರ್ಬೋದು, ಈ ಸ್ಥಾನಗಳಲ್ಲಿ ನಿಜವಾಗ್ಲೂ ನಿಮಗೆ ಅಭಿವೃದ್ಧಿ, ಮ್ಯಾಕ್ಸಿಮಮ್ ಅಭಿವೃದ್ಧಿ ಆಗಿರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಇನ್ನಷ್ಟು ಅಭಿವೃದ್ಧಿ ಬೇಕಾ? ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಇನ್ನು ಫೆಬ್ರವರಿ ಮಾಸ, ತದನಂತರ ಮೇ ತಾ ತಿಂಗಳಲ್ಲಿ ನಿಮಗೆ ಅತ್ಯಂತ ಗುರುಬಲ ಬರ್ತಾ ಇದೆ, ಅತ್ಯಂತ ಯೋಗ ಪುರುಷರಾಗ್ತೀರಿ, ಅದರಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ವೃಶ್ಚಿಕ ರಾಶಿಯವರು. ಹಾಗೆ ಧನುರ್ರಾಶಿಯವ್ರಿಗೆ, ಧನುರಾಶಿಯ ಫಲಾನುಫಲ ಈ ಒಂದು ಮಾಸ ಏನು ಕೊಡುತ್ತೆ? ಚತುರ್ಥ ಭಾವದಲ್ಲಿ ಅಂದರೆ ನಿಮಗೆ ಧನಭಾವದಲ್ಲಿ, ಧನಭಾವದಲ್ಲಿರ್ತಕ್ಕಂಥ ಗ್ರಹಗಳು ನಾಲ್ಕು ಗ್ರಹಗಳಿದ್ದಾವೆ. ಬುಧ, ಹಾಗೆ ಸೂರ್ಯ, ತದನಂತರ ಮಂಗಳ, ತದನಂತರ ಶುಕ್ರ. ನಿಮ್ಮ ಏಕಾದಶಾಧಿಪತಿ ದ್ವಾದಶಾಧಿಪತಿಯಾಗಿರ್ತಕ್ಕಂಥದ್ದು, ಜೊತೆಗೆ ಒಂಬತ್ತರ ಅಧಿಪತಿ ಹಾಗೆ ದಶಮಾಧಿಪತಿ ಎರಡರ ಭಾವದಲ್ಲಿದ್ದಾನೆ. ಇವ್ರಿಗೂ ಸಹಿತವಾಗಿ ಫೆಬ್ರವರಿ ಮಾಸ ಎರಡರ ಭಾವದಲ್ಲಿ ಅಭಿವೃದ್ಧಿಯನ್ನು ತಂದುಕೊಟ್ಬಿಡುತ್ತೆ. ಎರಡರ ಭಾವ ಧನಭಾವ ಅಂತ ನೋಡ್ತೀವಿ, ಎರಡರ ಭಾವ ಕುಟುಂಬ ಭಾವ ಅಂತ ನೋಡ್ತೀವಿ, ಎರಡರ ಭಾವ ಸಾಂಸಾರಿಕ ಜೀವನದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು, ಸುಖ ಶಾಂತಿ ಸಮೃದ್ಧಿ, ಮಾರಕ ಸ್ಥಾನ, ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ. ನಾವು ಧನುರಾಶಿಯ ಆರೋಗ್ಯದ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಉತ್ತಮ. ಮಿಕ್ಕ ವಿಚಾರದಲ್ಲಿ ಅತ್ಯಂತ ಪ್ರಬಲವಾಗಿ ಬಿಸ್ನೆಸ್ಸು ಮ್ಯಾಕ್ಸಿಮಮ್ ಗುಡ್ ಇರುತ್ತೆ, ಗುರು ಬಲ ಇದೆ. ಬಿಸ್ನೆಸ್ ವಿಚಾರದಲ್ಲಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಯೋಗ ಯೋಗಗಳು ಬರ್ತದೆ, ಮಹಾಪಂಚಪುರುಷ ಯೋಗ. ಇದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಎರಡರ ಭಾವ ಅಷ್ಟು ಮಾರಕ ಸ್ಥಾನ ಆಗಿರೋದ್ರಿಂದ ತಯಂಬಕ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಧನುರಾಶಿಯವರಿಗೆ ಉತ್ತಮ. ಹಾಗೆ.
ಮಕರ ರಾಶಿಯ ಫಲ. ಮಕರ ರಾಶಿಯವರಿಗೆ ಮಹಾಪಂಚಪುರುಷ ಯೋಗ ಅಂತ ಕರೆದ್ವಿ ನೋಡಿ. ಅದೇ ಲಗ್ನದಲ್ಲೇ ವಿಶೇಷವಾಗಿ ಶುಕ್ರ, ಕುಜ, ಬುಧ, ಸೂರ್ಯರಿದ್ದಾರೆ ಅಲ್ವಾ? ಈ ಇಷ್ಟು ಗ್ರಹಗಳು ಖಂಡಿತವಾಗಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಯೋಗಗಳನ್ನು ಫಾರ್ಮೇಷನ್ ಮಾಡುತ್ತೆ. ನಿಮ್ಮ ಸ್ವಪ್ರಯತ್ನ ಅಂತ ನೋಡಿದ್ವಿ. ಒನ್ ಅಂದರೆ ಅಸೆಂಡೆಂಟ್ ಲಗ್ನ, ಅದರಲ್ಲಿ ವಿಶೇಷವಾಗಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು, ಏಕಾದಶ ಭಾವದ ಅಧಿಪತಿ ಆಗಿರ್ತಕ್ಕಂಥದ್ದು ನಿಮ್ಮ ಲಗ್ನದಲ್ಲಿದ್ದಾನೆ. ಖಂಡಿತ ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ನೀವು ಮುಟ್ಟಿದ್ದೆಲ್ಲ ಅಭಿವೃದ್ಧಿಗೆ ಒಂದು ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು, ಸಾಂಕೇತಿಕವಾಗಿರ್ತಕ್ಕಂಥದ್ದು, ಅಭಿವೃದ್ಧಿ ಹೆಚ್ಚು ಪ್ರಾಧಾನ್ಯವಾಗಿರ್ತಕ್ಕಂಥ ಮಕರ ರಾಶಿಯವರಿಗೆ ನಿಮ್ಮ ಕ್ಷೇತ್ರ ತನುಭಾವ ಅಂತ ನೋಡಿದ್ವಿ. ತನುಭಾವದಲ್ಲಿ ಉಚ್ಚ ಹನ್ನೊಂದರ ಅಧಿಪತಿ ಇದ್ದಾನೆ. ಖಂಡಿತ ವಿಶೇಷವಾಗಿ ಏನೇ ಸಂಕಷ್ಟಗಳಿದ್ರೂ ಮಕರ ರಾಶಿಯವರಿಗೆ ಅಭಿವೃದ್ಧಿ ಖಂಡಿತ ಕೊಡುತ್ತೆ. ಜೊತೆಗೆ ಫೆಬ್ರವರಿ ಮಧ್ಯಭಾಗದಿಂದ ಸ್ವಲ್ಪ ಫೆಬ್ರವರಿ ಮಧ್ಯಭಾಗದಿಂದ ನಿಮ್ಮ ಅಷ್ಟಮಾಧಿಪತಿ ಎರಡರ ಭಾವಕ್ಕೆ ಹೋಗ್ತಾ ಇದ್ದಾನೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಆರೋಗ್ಯದಲ್ಲಿ ನಾವು ನೋಡೋದ್ರಿಂದ ಗಾಯತ್ರಿ ಮಂತ್ರ ಅಂದರೆ ಸೂರ್ಯನ ಅಭಿಮುಖವಾಗಿ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ಫಲ. ಕುಂಭರಾಶಿಯವರಿಗೆ ನಾಲ್ಕು ಗ್ರಹಗಳು ಕೂಡ ದ್ವಾದಶ ಭಾವದಲ್ಲಿದ್ದಾವೆ. ನಿಮ್ಮ ಸಪ್ತಮ ಅಧಿಪತಿಯಾಗಿರ್ತಕ್ಕಂಥದ್ದು ದ್ವಾದಶ ಭಾವದಲ್ಲಿದೆ. ಜೊತೆಗೆ ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥದ್ದು ದ್ವಾದಶ ಭಾವದಲ್ಲಿದೆ. ದಶಮಾಧಿಪತಿ ದ್ವಾದಶ ಭಾವದಲ್ಲಿ ಇದ್ದಾನೆ. ಹಾಗೆ ಏಕಾದಶ ಅಂದರೆ ಹತ್ತರ ಅಧಿಪತಿ ದ್ವಾದಶ, ಏಕಾದಶ ಅಧಿಪತಿ ತೃತೀಯ ಭಾವದಲ್ಲಿ. ಇವೆಲ್ಲ ವಿಚಾರಗಳನ್ನು ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ನಷ್ಟದ ಕಾಲ ಅಂತ ನೋಡಿದ್ವಿ. ಆದರೆ ವಿದೇಶ ಯೋಗ ಅತ್ಯಂತ ಪ್ರಬಲವಾಗಿ ನಾವು ನೋಡ್ಬೋದು. ವಿದೇಶ ಯೋಗ ಆದಷ್ಟು ಹಣದ ವಿಚಾರವಾಗಿ ಜಾಗರೂಕತೆ ಜಾಗರೂಕತೆ ಇರ್ತಕ್ಕಂಥದ್ದು. ನಿಮ್ಮ ತೃತೀಯಾಧಿಪತಿ ನಷ್ಟ, ಸ್ಥಳ ಬದಲಾವಣೆ, ಸ್ಥಳ ಬದಲಾವಣೆಗೆ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಯೋಗ ಅಂತ ನೋಡ್ತೀವಿ. ಆದರೆ ಮಿಕ್ಕ ವಿಚಾರ ಹಾಸ್ಪಿಟಲ್ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸುಮ್ಮನೆ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಕುಂಭರಾಶಿಯವ್ರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾವುದೇ ತಂಟೆ ತಕರಾರನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಓಕೆ, ನೋಡೋಣ ಈ ವಾರ ಈ ಒಂದು ಮಾಸ ಏನಾದರೂ ಬರುತ್ತಾ, ನಾವು ಆದಷ್ಟು ಜಾಗರೂಕತೆಯಿಂದ ಇರ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಗೋಧಿಯನ್ನು ಶಿವನಿಗೆ ಅಥವಾ ಬಡವರಿಗೆ ದಾನ ಮಾಡ್ತಕ್ಕಂಥದ್ದು, ಹೆಸರು ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ವಿಶೇಷವಾಗಿ ನೀವು ಶನೇಶ್ಚರ ಮಂತ್ರವನ್ನು ಓಂ ಶಂ ಶನೇಶ್ಚರಾಯ ನಮಃ ಲಗ್ನದಲ್ಲಿ ಲಗ್ನಾಧಿಪತಿಯ ಮಂತ್ರಗಳನ್ನು ಹೇಳೋದ್ರಿಂದ ಪ್ರೊಟೆಕ್ಷನ್, ಸೆಲ್ಫ್ ಪ್ರೊಟೆಕ್ಷನ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿ ಈ ಮಾಸ ಯಾವ ಯಾವ ರೀತಿ ಇರುತ್ತೆ? ಖಂಡಿತ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಾ. ನಿಮ್ಮ ಡಿಸೈರ್, ನಿಮ್ಮ ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ಚತುರ್ಥಾಧಿಪತಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು, ಆರರ ಅಧಿಪತಿ ಆಗಿರ್ತಕ್ಕಂಥದ್ದು, ಇವೆಲ್ಲ ಎರಡರ ಅಧಿಪತಿ ಹನ್ನೊಂದರ ಭಾವದಲ್ಲಿ ವಿಶೇಷವಾಗಿರ್ತಕ್ಕಂಥ ಎಲ್ಲ ಕೆಲಸಗಳ ಅಭಿವೃದ್ಧಿ, ಸಾಂಕೇತಿಕ ಪ್ರಧಾನವಾಗಿರ್ತಕ್ಕಂಥ ಈ ಮಾಸ ನಿಮಗೆ ಅತ್ಯಧಿಕವಾಗಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ.
ಇಷ್ಟು ಫೆಬ್ರವರಿ ಮಾಸದ ಭವಿಷ್ಯ. ಖಂಡಿತ ಅತ್ಯಂತ ಪ್ರಬಲ ಯೋಗ ಇರ್ತಕ್ಕಂಥ ಮಾಸದ ಭವಿಷ್ಯ. ಹಾಗೆ ಮಾಘ ಮಾಸ ಖಂಡಿತ ಅತ್ಯಂತ ಶಿವನಿಗೆ ಅತ್ಯಂತ ಪ್ರೇರಣೆ ಇರ್ತಕ್ಕಂಥದ್ದು, ಪ್ರ ಪ್ರದೋಷ ಪೂಜೆಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕಾಲಗಳು ಕೂಡ. ಶಿವನ ಆರಾಧನೆಯಿಂದ ಸಕಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.